ಈ ಸೋಷಿಯಲ್ ಮೀಡಿಯಾದಲ್ಲಿ ಸಂಗೀತ ಕಲ್ತು ರಾಗಬದ್ಧವಾಗಿ ಹಾಡೋರ್ಗಿಂತ ರೋಗಬದ್ಧವಾಗಿ ಹಾಡೋರೆ ಬೇಗ ವೈರಲ್ ಆಗೋಗ್ತಾರೆ, ಬೇಗ ಫೇಮಸ್ ಆಗೋಗ್ತಾರೆ.
ಗುರುಲಕ್ಷ್ಮಿ ಬಾರಮ್ಮ ಸಿದ್ದರಾಮಯ್ಯ, ಗುರುಲಕ್ಷ್ಮಿ ಬಾರಮ್ಮ.
ನಿನ್ನೆ ಸೆಕೆಂಡ್ ರೌಂಡ್ ಎಣ್ಣೆ ಪಟ್ಕೊಂಡ್ಬಿಟ್ಟಿದ್ಯಾ?
ಮುಂಚೆ ಅವ್ನ್ ಯಾರೋ ತುಳಸಿ ಪ್ರಸಾದ್, ಈ ರವಿ ಸಿಂಗರ್ ಕುಮಟ, ಇವ್ರುಗಳು ಹಿಂಗೆ ಕತ್ತೆ ತರ ಅರ್ಚ್ಕೊಂಡು ಕಿರ್ಚ್ಕೊಂಡು ಫುಲ್ಲು ಫೇಮಸ್ ಆಗಿದ್ರು. ಹಂಗೆ ಇದೀಗ ಈ ಹುಡುಗಿ ಹೂವಿನ ಬಾಣ ಹಾಡನ್ನ ಕೋಣ ತರ ಹಾಡಿ ಫುಲ್ ಫೇಮಸ್ ಆಗೋಗಿದ್ದಾಳೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಕೋತಿ ತಾನ್ ಕೆಡದಲ್ದೆ ವನನೆಲ್ಲ ಕೆಡಿಸ್ತು ಅಂದಂಗೆ ಈ ಹುಡುಗಿ ನೋಡಿ ಇನ್ನೊಂದಷ್ಟು ಜನ ಪೆಂಗು ಮಂಗುಗಳು ಈ ಹಾಡನ್ನ ಕೆಟ್ಟ ಕೆಟ್ಟದಾಗ ಹಾಡಿದಾವೆ.
ಯಾರು ಇವರೆಲ್ಲ?
ಇನ್ನು ಈ ಇನ್ಸ್ಟಾಗ್ರಾಮ್ ಅಲ್ಗೋರಿದಮ್ ಕೇಳ್ಬೇಕಾ? ಒಬ್ರು ಕೆಟ್ಟದಾಗ ಹಾಡಿರೋ ರೀಲ್ಸ್ ಅನ್ನ ನೋಡಿದ್ರೆ ಸಾಕು, ಅಂತದ್ದೇ ನೂರಾರು ವಿಡಿಯೋಸ್ಗಳು ಬಂದ್ಬಿಡ್ತವೆ.
ಹಾಡಿನ ಸಾಲಿನಲ್ಲಿ.
ಸೊ ಇವತ್ತಿನ ವಿಡಿಯೋದಲ್ಲಿ ಈ ಗಾನ ಕೋಗಿಲೆಗಳು ಅಲ್ಲ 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 ಗಾನ ಗಾರ್ದಬಗಳನ್ನ ನೋಡ್ಕೊಂಡ್ ಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಪ್ಪ.
ಓಕೆ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು, ಡಲ್ ಆದ್ರೆ ಜೀವನ ಹೊರ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಮೈಸೂರ್ ಮ್ಯಾಂಗೋ ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಯವ್ವ ತಂಗಿ, ನಿನ್ನ ಅಜೀಬ್ ರಾಗ ಕೇಳಿ ಕೇಳಿ ಆ ಒರಿಜಿನಲ್ ರಾಗನೇ ಮರ್ತೋಗದೆ ಅಂತೀನಿ.
Beautiful, fantastic, romantic, splendid.
Irritation irritation ಕಣ್ರಿ, ಕಳ್ಸಿ ಆಚೆ.
ನಿನ್ನದು ರಾಗ ಅಲ್ಲ, ದೊಡ್ಡ ರೋಗ. ಯಾಕೆ ಅಂತ್ಯ? ಅಂಕಲ್ಗಳಿಂದ ಹಿಡಿದು ಆಡೋ ಹೈಕ್ಳು ತನಕ ಇದೇ ರೋಗ ಹಿಡ್ಕೊಂಡ್ಬಿಟ್ಟದೆ.
ಮಹಾತ್ಮ ಗಾಂಧಿಯವರ ಪ್ರೇರಣೆಯಿಂದ ಕೆಲವು ಶಾಲೆಗಳಲ್ಲಿ ನವೀನ ಶಿಕ್ಷಣ ಏನಿಲ್ಲ.
ಕರೆಕ್ಟಾಗಿ ಓದಲೆ, ನಾಳೆ ಎಕ್ಸಾಮ್ ಹಿಡ್ಕೊಂಡು ನಾಟಕ ಆಡ್ತಾವನಲೆ. ನಿನ್ ಗುಡಿ ತಗಾಳಿ.
ಬೇವಿನ ಸೊಪ್ಪ ತಕೊಂಡು ನಾಲ್ಕ್ ಬಡೀರಿ ಅಂಟಿ, ಗಾಳಿ ಎಲ್ಲ ಯಾವ ಬೋಳಿನೋನ್ ಹತ್ರ ಸುಳಿಯಕ್ಕಿಲ್ಲ ಅಂತೀನಿ. ಸ್ಕೂಲಲ್ಲಿ ಟೀಚರು ವೈವಾ ಕೇಳ್ದಾಗ ಇದೇ ರಾಗದಲ್ಲಿ ಉತ್ತರ ಕೊಟ್ಟೆ ಅನ್ಕೋ ಗಂಡೆ, ಟೀಚರು ಕಡ್ಡಿ ತಕೊಂಡ್ ನಿನ್ ಚಡ್ಡಿ ಉದ್ರೋಗೋ ತರ ಹೊಡಿತಾರೆ. ಈ ಹುಡ್ಗ ಇರ್ಲಿ, ಇವ್ ಆಂಟಿ ನೋಡ್ರಪ್ಪ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ,
ಬೆಂಕಿಯು ಆರದಂತೆ, ಪಾತ್ರೆಯು ಸೀಯದಂತೆ, ಅನ್ನವು ಬೇಯುವಂತೆ, ಅಡುಗೆಯ ಮಾಡು ನೀನು.
ಚೆನ್ನಾಗಿದೆ ಚೆನ್ನಾಗಿದೆ.
ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ.
ಸಂಗೀತಕ್ಕೆ ಹೆಸರುವಾಸಿ ಸಂಗೀತ ಕಟ್ಟಿ, ಇವರು ಸಂಗೀತಾನೇ ಸಾಯಿಸ್ತಾವ್ರೆ ಕುಟ್ಟಿ ಕುಟ್ಟಿ.
ಉಣ್ಬೇಕಾದ್ರೂ ಹಾಡೆ, ತಿಪ್ಪೆ ಮೇಲಿದ್ರು ಹಾಡೆ, ಮಲಗಬೇಕಾದ್ರೂ ಹಾಡೆ, ಹಾಡು ಹಾಡು ಹಾಡು. ಅಯ್ಯೋ ಕರ್ಮ ಕರ್ಮ ಕರ್ಮ.
ಅಲ್ಲ ಪಾಪ ಅಂಕಲ್ ಹೊಟ್ಟೆ ಹಸ್ತು ಹಣ್ಣಾಗಿ ಊಟಕ್ಕೆ ಕಾಯ್ಕೊಂಡ್ ಕೂತಿದ್ರೆ ಇಲ್ಲಿ ವಾಂಟಿ ಲಂಚ್ ರೆಡಿ ಮಾಡೋದ್ ಬಿಟ್ಟು ಹಂಚಾರೋಗೋ ರೇಂಜಿಗೆ ಹಾಡ್ತಾವ್ರಲ್ಲ.
ನೀ ಬಂದ ಮೇಲೆ ಬಾಕಿ
ಅದು ಎಲ್ಲ ಸೀದು ಹೊಗೆ ಹಾಕಿಸ್ಕೊಂಡಂಗ್ ಕಾಣ್ತಾ ಇದೀಯಪ್ಪ. ಆಂಟಿ ಹಿಂಗೇ ಮಾಡ್ತಿದ್ರೆ ಆಂಟಿ ಗಂಡ ಮತ್ತೆ ಅವ್ರ ಮಕ್ಕಳು ಈ ಹಾಡ್ ಹಾಡ್ಬೇಕಾಯ್ತದೆ.
ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಜಸ್ಟ್ ಒಂದು ಟ್ರೋಲ್ ನೋಡ್ಕೊಂಡು ಬಂದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ತುಂಬಾ ಬೇಜಾರು ಬಾಸ್, ನೀವು ಹಂಗಿದ್ರೆ
ಬದ್ಮಾಶ್ ನೀನೇನು?
ಹೂವಿನ ಬಾಳದಂತೆ ಅಂತ ಆ ಅದ್ಭು- ಅದ್ಭುತದ ಅದ್ಧೂರಿ ಸಾಂಗ್ನ ಅವ್ರು ಹೇಗ್ ಆಡಿದ್ದಾರೆ ಅಂತ ನಾನೊಂದು ಝಲಕ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲವ್, ನೀನ್ ಅವತ್ತು ದುಕ್ ದುಕ್ಕಳಿಸ್ಕೊಂಡ್ ಹತ್ತಿದ್ ನೋಡಿದ್ರೆ ಎಲ್ಲೋ ದರ್ಶನ್ ಸರ್ ಜೈಲಿಂದ ಆಚೆ ಬರೋ ಗಂಟ ಅನ್ನ ನೀರು ಬಿಟ್ಟು ಮೇಣ ತರ ಕರ್ಗೋಗಿರ್ತೀಯ ಅನ್ಕಂಡ್ರೆ ವಾಣ ತರ ಉಂಡ್ಕೊಂಡು ಹಾಡ್ಕೊಂಡು ಆರಾಮಾಗಿದ್ಯಲ್ಲಪ್ಪ.
ಒಂದ್ ಛತ್ರಿ ನನ್ ಮಗ ಕಣಣ್ಣ.
ಹೂವಿನ ಬಾಳದಂತೆ ಯಾರಿಗೂ ಕಾಣದಂತೆ.
ಹಾಡ್ ಹಾಡು ಅಂದ್ರೆ ಚಡ್ಡಿ ಒಳಗೆ ಐಸಿಟ್ಕೊಂಡು ಒಂಥರ ಆಡ್ತಾವನೆ. ಪ್ರೇಮದಿಂದ ಹಾಡ್ಲಾ ಅಂದ್ರೆ ಕಾಮದಿಂದ ಹಾಡ್ತಾವನೆ.
ಈ ನನ್ನ ಮಗ್ಗೆ ಕಾಮ ಜ್ವರ ಬಂದೈತಿ.
ಬೀದಿಲ್ ನಿಂತ್ಕೊಂಡ್ ಹಿಂಗೆ ಚೂಲೇಶ್ ಕುಮಾರ್ ತರ ಹಾಡ್ತಿದ್ರೆ ಹೆಂಗಸ್ರು ಪೊರ್ಕೆ ತಕೊಂಡು ನಿನ್ಗೆ ತುರ್ಕೆ ಬರೋ ತರ ಹೊಡಿತಾರೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ
ಇವನ್ ಯಾರ್ ಗುರು ತಿಣಕೇಶ್ ಕುಮಾರ?
ಮೂಡುವ ಪ್ರಾಣನಂತೆ.
ಜಾಸ್ತಿ ತಿಣುಕ್ಬೇಡ ಕಣಪ್ಪ, ಅಲ್ಲೇ ಹೇತ್ಕೊಂಬಿಟ್ಟಿಯ. ವೆಸ್ಟ್ ಸೈಡ್ ಟಿ ಶರ್ಟ್ ಹಾಕೊಂಡು ಇವನ ವೆಸ್ಟ್ ಸೈಡ್ ತೋರಿಸ್ತಾವನಲ್ಲ.
ಮೂಡುವ ಪ್ರಾಣನಂತೆ.
ಕತ್ತಲ್ಲಿ ಕರುಂಗಲಿ ಮಾಲ ಬೇರೆ ಹಾಕಿದಾನೆ. ಕರುಂಗಲಿ ಮಾಲ ಹಾಕಿದ್ರೆ ಮಾನಸಿಕ ಸುಧಾರಣೆ ಆಗುತ್ತೆ ಅಂತ ಕೊಟ್ಟವ್ರೆ. ಆದ್ರೆ ಇವನ್ ನೋಡಿದ್ರೆ ಮಾನಸಿಕ ರೋಗಿ ತರ ಆಡ್ತಾವ್ನೆ. ಕರುಂಗಲಿ ಮಾಲ ಹಾಕೊಂಡು ಚಂಗುಲಿ ಮಾಲ ಆಡ್ದಂಗ ಆಡ್ತಾವ್ನೆ.
ಬಂದ ಮ್ಯಾಲೆ ಬಾಕಿ ಮಾತೇನು,
ಲೂಸ್ ಕೇಸು ಅಂತ ಕಾಣಿಸುತ್ತೆ.
ಸೀತನವಾದೆ ನೀನು.
ಏನದು ಸೀತನವಾದೇನ?
ಸೀತನವಾದೆ ನೀನು.
ಚೇತನವಾದೆ ನೀನುನ, ಸೀತನವಾದೆ ನೀನು ಅಂತವನಲ್ಲ.
ಹಾ ಹಾ ಹಾ.
ಇವನಿಗೆ ಇವ್ರ ಮನೆಯವರು ಚಿಕ್ಕ ವಯಸ್ಸಲ್ಲಿ ಪೋಲಿಯೋ ಲಸಿಕೆ ಹಾಕ್ಸೋ ಬದಲು ಪೋಲಿ ಲಸಿಕೆ ಹಾಕ್ಸ್ಬಿಟ್ಟವ್ರೆ ಅನ್ಸುತ್ತೆ. ಅದರ ಪ್ರಭಾವ ಇವನ್ ಈ ತರ ಬೆದೆಗ್ ಬಂದಿರೋ ಬೀದಿ ನಾಯಿ ತರ ಆಡ್ತಾವನೆ.
ಹಾ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಆಡಿನ ಸಾಲಿನಲ್ಲಿ.
ಅಪ್ಪ ಮಳವಳ್ಳಿ ಕೋಗಿಲೆ, ತಾವ್ಯಾವ ಕಲ್ತ್ಕೊಂಡ್ರಿ ಪಾಡೋದನ್ನ?
Lazy monkey, sorry sorry crazy Venky. ತಾರ್ಸಿ ಮೇಲೆ, ಪೊದೆ ಸಂದಿಲಿ, ತೋಟದಲ್ಲಿ, ಕಾಡಲ್ಲಿ, ಮೇಡಲ್ಲಿ, ಗೂಡಲ್ಲಿ ಎಲ್ಲಾ ಕಡೆ ಕುಣ್ದು ಕುಣ್ದು ಸುಸ್ತಾಯ್ತೇನೋ ಪಾಪ. ಅದಕ್ಕೆ ಡ್ಯಾನ್ಸ್ ಬಿಟ್ಟು ಈಗ ಹಾಡ್ ಹಾಡಕ್ ಶುರು ಹಚ್ಕೊಂಡವ್ನೆ.
ನೀ ಬಂದ ಮೇಲೆ ಬಾಕಿ ಮಾತೇನು?
ಅಲ್ಲ ಕಣ್ಲಾ ವೆಂಕಿ, ಅದ್ ಯಾಕೆ ಯಾವಾಗ್ಲೂ ಒಳ್ಳೆ ಮಲಬದ್ಧತೆಯಿಂದ ಬಳಲ್ತಾ ಇರೋಂತರ ಮಾತಾಡ್ತೀಯ? ಆ ಮುಖನೂ ಹಂಗೆ ಮಾಡ್ಕೊಂಡಿರ್ತೀಯಪ್ಪ.
ಸಖತ್ ಬೇಜಾರಾಗತ್ತೆ ಇವತ್ತು, ಸಖತ್ ಬೇಜಾರಾಗತ್ತೆ.
ಸ್ವಾಮಿ, ಮುಖ ಯಾಕೆ ಈ ತರ ಇದೆ? ಬೆಳಗ್ಗೆ ಮೋಷನ್ ಆಗ್ಲಿಲ್ವಾ?
ನೀ ಬಂದ ಮೇಲೆ ಬಾಕಿ ಮಾತೇನು?
ಎಲ್ಲ ಇವನ ಅಷ್ಟೊತ್ತಿಂದ ಗಂಡಸ್ ನಂಗ್ ಗಡಸ್ಧ್ವನಿಲ್ ಹಾಡ್ಬಿಟ್ಟು ಇದ್ಕಿದಂಗೆ ಸಂಘ ಬುಲ್ ನಂಗ್ ಸಿಂಗಿಂಗ್ ಮಾಡ್ತಿದ್ಯಲ್ಲ ಯಾಕಪ್ಪ?
ಏನೋ ಇದು ಅಸಹ್ಯ? ಅದೇನು ಹೇಳ್ತಾರಲ್ಲ ಇಂಗ್ಲಿಷ್ನಾಗ, ಈ ಗಂಡೆಕ್ಳು ಗಂಡೆಕ್ಳು ತಪ್ಕೊಳಕ್ಕೆ.
ಗೇ ಗೌಡ್ರೆ ಗೇ.
ಆ ನನ್ ಮಗ ಇವನು.
Huvina Banadante new version song. Huvina Banadante ಯಾರಿಗೂ ಕಾಣದಂತೆ.
ಇಲ್ದೇ ಇರೋ ಕಡೆ ಎಲ್ಲ ಮಹಾಪ್ರಾಣದಲ್ಲಿ ಹಾಡೋಕ್ ಹೋಗಿ ನಿನ್ನ ಪ್ರಾಣನೇ ಹೋಗ್ಬಿಡೋದು ಕಣವ.
ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ.
ನಮ್ಮ ಹಳ್ಳಿಗಳ ಕಡೆ ಬೆಳಿಗ್ಗೆ ಹೊತ್ತು ಪಕ್ಷಿಗಳ ಕಾಟ, ರಾತ್ರಿ ಹೊತ್ತು ಹಂದಿಗಳ ಕಾಟ ತಪ್ಸಕ್ಕೆ ಒಂದು ಸೌಂಡ್ ಹಾಕಿರ್ತಾರೆ. ಆ ಸೌಂಡ್ ಬದಲು ನೀನ್ ಹಾಡಿರೋ ಸೌಂಡ್ ಹಾಕಿದ್ರೆ ಬರೀ ಹಂದಿಗಳಲ್ಲ, ಆನೆಗಳು ಆ ಕಡೆ ಸುಳಿಯಕ್ಕಿಲ್ಲ ಬಿಡು.
ಹೂವಿನ ಬಾಣದಂತೆ ನ್ಯೂ ವರ್ಷನ್ ಸಾಂಗ್.
ರಂಗಣ್ಣ, ನಿನ್ ಗುಳಿಗಲ್ಲ ಇಲ್ಲ, ಓಡೋಬಿಡು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಹಾ, ಹಾ, ಹಾ.
ಈ ಕೆಟ್ಟ ರಾಗದ.